Hi all, welcome back to Dhanya's vlogs in Kannada. ಎಲ್ಲರೂ ಹೇಗಿದ್ದೀರಾ? ಇನ್ನು ಇವತ್ತು ಫೆಬ್ರವರಿ ಸೆಕೆಂಡ್, ನಂದು ಮತ್ತು ನನ್ನ ಹಸ್ಬೆಂಡ್ದು ಇಬ್ಬರದು ಒಂದೇ ದಿನ ಬರ್ತ್ಡೇ ಇರೋದ್ರಿಂದ ಇವತ್ತೇ ಯೂಟ್ಯೂಬ್ ವೀಡಿಯೋನ ನಾನು ಸ್ಟಾರ್ಟ್ ಮಾಡಬೇಕು ಅಂತ ನನಗೊಂದು ಆಸೆ ಇತ್ತು. ಹಾಗಾಗಿ ಅರ್ಲಿ ಮಾರ್ನಿಂಗ್ ತ್ರೀ ಓ ಕ್ಲಾಕಿಗೆ ಎದ್ದು ನನ್ನ ಡೈಲಿ ರುಟೀನನ್ನು ನಾನು ಸ್ಟಾರ್ಟ್ ಮಾಡಿಕೊಂಡೆ. ಮೊದಲಿಗೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಪೂಜೆನ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ನೈವೇದ್ಯನ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಬಂದೆ. ನೈವೇದ್ಯಕ್ಕೆ ನಾನು ಸಬ್ಬಕ್ಕಿ ಪಾಯಸನ ಮಾಡ್ಕೊಂಡಿದ್ದೆ. ಸಬ್ಬಕ್ಕಿ ಪಾಯಸ ಮಾಡ್ಕೊಳ್ಳಿಕ್ಕೆ ಒಂದು ಕಪ್ಪಲ್ಲಿ ಸಬ್ಬಕ್ಕಿ, ಸ್ವಲ್ಪ ಶಾವಿಗೆ, ಡ್ರೈ ಫ್ರೂಟ್ಸ್, ತುಪ್ಪ ಮತ್ತು ಹಾಲು ಬೇಕಾಗುತ್ತೆ ಪಾಯಸ ಮಾಡ್ಕೊಳ್ಳಿಕ್ಕೆ. ಮೊದಲಿಗೆ ನಾವು ಸಬ್ಬಕ್ಕಿನ ತೊಳ್ಕೊಂಡು ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಯೋಕೆ ಇಟ್ಕೊಂಡು ಆ ಪಾತ್ರೆಗೆ ಸಬ್ಬಕ್ಕಿನ ತೊಳೆದು ಹಾಕ್ಕೊಂಡು ಬೇಯಿಸ್ಕೊಬೇಕು. ಅದು ಸಾಫ್ಟ್ ಆಗೋವರೆಗೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಆನಂತರ ಅದನ್ನು ನೀಟಾಗಿ ಒಂದು ಕಡೆ ಎತ್ತಿಟ್ಕೊಂಡು ಒಂದು ಫ್ರೈ ಪ್ಯಾನ್ನ ತಗೊಂಡು ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಫ್ ತುಪ್ಪನ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ನೀಟಾಗಿ ಹುರ್ಕೊಬೇಕು. ಅದು ಗೋಲ್ಡನಿಶ್ ಕಲರ್ ಆಗೋ ತನಕ ಹುರ್ಕೊಂಡ್ರೆ ಸಾಕಾಗುತ್ತೆ. ನಂತರ ಪಕ್ಕಕ್ಕೆ ಎತ್ತಿಟ್ಕೊಂಡು ಅದೇ ಪ್ಯಾನಿಗೆ ಶಾವಿಗೆನ ಹಾಕಿ ಲೈಟಾಗಿ ಸ್ವಲ್ಪ ಹುರ್ಕೊಳ್ಬೇಕು ಅಷ್ಟೇ, ತುಂಬ ಏನು ಬೇಡ, ಸ್ವಲ್ಪ ಲೈಟಾಗಿ ಅಷ್ಟೇ. ಅದಾದ ನಂತರ ಸೇಮ್ ಪ್ಯಾನಿಗೆ ಬೆಂದಿರುವಂತಹ ಸಬ್ಬಕ್ಕಿ ಸಬ್ಬಕ್ಕಿ ಮತ್ತು ಹಾಲನ್ನು ಹಾಕಿ ನೀಟಾಗಿ ಒಂದು ಸತಿ ಈ ಥರ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಅದು ತಳ ಹತ್ತದೇ ಇರೋ ಹಾಗೆ ನೋಡ್ಕೊಳ್ಳಿ. ಸಬ್ಬಕ್ಕಿ ಸ್ವಲ್ಪ ಪಾತ್ರೆ ಕಚ್ಕೊಳ್ಳುತ್ತೆ, ಹಾಗಾಗಿ ಹೇಳಿದೆ. ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಅದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಟ್ಬಿಡಿ. ನನಗೆ ಯಾಕೋ ಸ್ವಲ್ಪ ಹಾಲು ಕ್ವಾಂಟಿಟಿ ಕಡಿಮೆ ಆಯಿತು ಅಂತ ಅನ್ನಿಸ್ತು, ಅದಕ್ಕೆ ಇನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ ನಾನು. ಹಾಲು ಜೊತೆ ಸಬ್ಬಕ್ಕಿ ನೀಟಾಗಿ ಮಿಕ್ಸ್ ಆದಮೇಲೆ ಹುರ್ದಿಟ್ಟು ಎತ್ತಿಟ್ಕೊಂಡಿದ್ವಲ್ವ ಶಾವಿಗೆ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ಒಂದು ಸತಿ ಈ ಥರ ತಿರ್ಕೊಂಡ್ರೆ ಸಾಕಾಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ ನೀಟಾಗಿ ಒಂದು ಸತ ಈ ಥರ ತಿರ್ಕೊಂಡು ಮತ್ತೆ ನಾವು ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕಿ ನೀಟಾಗಿ ಒಂದು ಸತ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಆಮೇಲೆ ಹುರ್ದಿಟ್ಕೊಂಡಿದ್ವಲ್ಲ ಆ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿ ಒಂದು ಸತ ಮಿಕ್ಸ್ ಮಾಡಿಬಿಟ್ಟು ಫ್ಲೇವರಿಗೆ ಅಂತ ಹೇಳಿ ಸ್ವಲ್ಪ ಒಂದು ಅಥವಾ ಎರಡು ಏಲಕ್ಕಿನ ಕುಟ್ಟಿ ಈ ಥರ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ನಿಮಗೇನಾದರೂ ಇಷ್ಟ ಇತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಾ ಅಲ್ವಾ ಸಬ್ಬಕ್ಕಿ ಪಾಯಸ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಲಿಕ್ಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆಯೋ, ತಿನ್ನಲಿಕ್ಕೂ ಕೂಡ ಅಷ್ಟೇ ತುಂಬ ರುಚಿಯಾಗಿತ್ತು ಮಾತ್ರ. ಆಮೇಲೆ ನಾನು ಸೀದಾ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀಟ್ ಮಾಡಿಕೊಂಡೆ. ದೇವ್ರ ಪ್ರಸಾದ ಅಂತೂ ರೆಡಿ ಆಯಿತು. ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ದೇವ್ರ ಮನೇಲಿ ರಂಗೋಲಿ ಹಾಕೋದು ಅಂದರೆ ನನಗೆ ಸ್ವಲ್ಪ ತುಂಬಾ ಇಷ್ಟ. ಹಾಗಾಗಿ ರಂಗೋಲಿ ಬಿಡಿಸ್ಕೊಂಡು ಕಳಶ ಎಲ್ಲ ಇಟ್ಕೊಂಡು ದೀಪಕ್ಕೆ ಬತ್ತಿ ಎಣ್ಣೆ ಎಲ್ಲ ಹಾಕ್ಕೊಂಡು ಪೂಜೆಗೆ ನೈವೇದ್ಯ ಕೂಡ ಪ್ರಿಪೇರ್ ಮಾಡಿದ್ನಲ್ವ, ಅದನ್ನು ತಂದಿಟ್ಕೊಂಡು ನಾನು ಪೂಜೆಗೆ ಕೂತ್ಕೊಂಡೆ. ನಿಧಾನಕ್ಕೆ ದೇವ್ರ ಶ್ಲೋಕ ಮಂತ್ರ ಎಲ್ಲ ಹೇಳಿ ನನಗೆ ಗೊತ್ತಿರೋಷ್ಟು ಶ್ಲೋಕ ಮಂತ್ರಗಳನ್ನ ಹೇಳಿ ನಾನು ಪೂಜೆನ ಮಾಡಿಕೊಂಡೆ. ಶ್ಲೋಕ ಎಲ್ಲ ಹೇಳಿ ಮುಗ್ದಾದ ನಂತರ ದೇವ್ರಿಗೂ ಕೂಡ ನೈವೇದ್ಯವನ್ನು ಸಮರ್ಪಣೆ ಮಾಡಿ ನನ್ನ ಪೂಜೆನ ನಾನು ಕಂಪ್ಲೀಟ್ ಮಾಡಿದೆ. ಇವತ್ತಿನ ದೇವ್ರ ಪೂಜೆ ಈ ಥರ ಬಂದಿತ್ತು, ನೋಡ್ಬೋದು ನೀವು. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ದೇವ್ರ ಮನೆ ನೀಟಾಗಿದ್ಬಿಟ್ರೆ ತುಂಬಾ ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ ಆ ಥರ ಆಗ್ತಾ ಇರುತ್ತೆ. ಪೂಜೆ ಎಲ್ಲ ಮುಗ್ದಾದ ನಂತರ ನಾನು ಅಲ್ಲೇ ಕೂತು ಒಂದು ಐದು ಹತ್ತು ನಿಮಿಷ ಧ್ಯಾನವನ್ನು ಮಾಡಿಕೊಂಡೆ. ಬೆಳಿಗ್ಗೆ ಬೇಗ ಎದ್ದಿದ್ನಲ್ವ, ಹಾಗಾಗಿ ಯೋಗ ಮೆಡಿಟೇಷನ್ ಏನೂ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ದೇವ್ರ ಮನೇಲೇ ಕುಂತು ಒಂದು ಐದು ಹತ್ತು ನಿಮಿಷ ಪ್ರೇಯರ್ ಮಾಡಿ ನನ್ನ ಪೂಜೆನ ನಾನು ಮುಗಿಸ್ದೆ. ಅದಾದ ನಂತರ ನಾನು ಮತ್ತೆ ಅಡುಗೆ ಮನೆಗೆ ಬಂದು ಅಡುಗೆನ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಮತ್ತು ನನ್ನ ಹಸ್ಬೆಂಡ್ಗೆ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಇಷ್ಟ ಆಗೋದಿಲ್ಲ. ಆದರೂ ಕದ್ದು ಮುಚ್ಚಿ ನಾನು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೆ ಅವ್ರಿಗೆ. ಈ ಬಾರಿ ಸಂಡೇ ಆಗಿರೋದ್ರಿಂದ ಮನೆಯಿಂದ ಎಲ್ಲೂ ಹೊರಗೆ ಹೋಗ್ತಾ ಇರಲಿಲ್ಲ ಅಲ್ವಾ ಅವರು, ಹಾಗಾಗಿ ನನಗೆ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ ಬರ್ತ್ಡೇನ. ಅವರು ಬರ್ತ್ಡೇ ಸೆಲೆಬ್ರೇಷನ್ಗೆ ಕೇಕ್ ಕಟ್ ಮಾಡಿಸೋದಕ್ಕಿಂತ ಅನ್ನದಾನ ಮಾಡೋಕ್ಕೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ನಾನು ಬೆಳಿಗ್ಗೆ ಅವರು ಹೇಳ್ದಾಗೆ ಬೇಗನೆ ಎದ್ದು ಪುಳಿಯೋಗರೆನ ಮಾಡಿ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಮೊದಲಿಗೆ ನಾನು ಪುಳಿಯೋಗರೆನ ಪ್ರಿಪೇರ್ ಮಾಡ್ಕೊಂಡು ಬಿಡೋಣ ಮೊದಲು ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ಪ್ರಿಪೇರ್ ಮಾಡೋಕ್ಕೆ ಅಂತ ಅನ್ನಕ್ಕೆ ಅಂತ ಒಲೆ ಮೇಲೆ ಇಟ್ಕೊಂಡೆ. ಅದಾದ ನಂತರ ನೀರು ಕುದೀತಾ ಇತ್ತು ಅಂತ ಹೇಳಿ ಅಕ್ಕಿನ ಹಾಕಿ ನೀಟಾಗಿ ತಿರುಗ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡ್ಗೆ ಬರ್ತ್ಡೇಗೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋದು ಆ ಥರ ಎಲ್ಲ ಇಷ್ಟ ಆಗಲ್ಲ. ಆದರೂ ನಾನು ಕತ್ತಿ ಮುಚ್ಚಿ ಅವ್ರಿಗೆ ಸರ್ಪ್ರೈಸ್ ಕೊಡ್ತಾಯಿದ್ದೆ ಇಷ್ಟು ವರ್ಷ. ಆದರೆ ಅವರು ಈ ವರ್ಷ ಬೇಡಮ್ಮ, ಸ ಆ ಥರ ಎಲ್ಲ ಮಾಡಬೇಡ, ನನಗಿಷ್ಟ ಆಗೋದಿಲ್ಲ ಅಂತ ಹೇಳಿದರು. ಅವ್ರಿಗೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಕಷ್ಟದಲ್ಲಿ ಇರೋರಿಗೆ ಅವ್ರ ಕೈಲಿ ಆದಷ್ಟು ಸಹಾಯ ಮಾಡೋದ್ರಲ್ಲೇ ಅವ್ರಿಗೆ ತುಂಬ ಖುಷಿ ಸಿಗುತ್ತೆ. ಹಾಗಾಗಿ ನಾನು ಅವ್ರ ಖುಷಿಗೆ ಯಾಕೆ ಅಡ್ಡ ಬರಲಿ, ಅವ್ರು ಹೇಳ್ದಾಗೆ ಮಾಡೋಣ ಅಂತ ಹೇಳಿ ಪುಳಿಯೋಗರೆ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಅಕ್ಕಿ ಕೂಡ ಹಾಕಿದ್ದೀನಿ, ಅನ್ನ ಕೂಡ ಇನ್ನೇನೋ ರೆಡಿ ಆಗಿಬಿಡುತ್ತೆ, ಬೇಯ್ತೈತೆ ನೋಡಿ ನೀವೇ. ಮೂರುವರೆ ಕೆ ಜಿ ಅಕ್ಕಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಅನ್ನ ರೆಡಿ ಆಗುವಷ್ಟೊತ್ತಿಗೆ ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ಕೊಂಬಿಡೋಣ ಅಂತ ಈ ಕಡೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ದಪ್ಪ ಸೈಜದು ಏಳರಿಂದ ಎಂಟು ಈರುಳ್ಳಿ ತೊಗೊಂಡಿದ್ದೀನಿ. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಟೇಸ್ಟ್ಗೋಸ್ಕರ ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಪುಳಿಯೋಗರೆ, ಗಣೇಶ ಪುಳಿಯೋಗರೆ ಪೌಡರ್ ತೊಗೊಂಡಿದ್ದೀನಿ ನಾನು. ಗಣೇಶ ಪುಳಿಯೋಗರೆ ಪೌಡರ್ ಒಂದು ಏಳರಿಂದ ಎಂಟು ಪಾಕೆಟ್ ತೊಗೊಂಡಿದ್ದೆ ನಾನು. ಮೂರುವರೆ ಕೆ ಜಿಗೆ ಅಷ್ಟು ಸಾಕಾಗುತ್ತೆ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಆಮೇಲೆ ರೋಸ್ಟ್ ಮಾಡೋಕ್ಕೆ ಎಣ್ಣೆ, ಮೊದಲಿಗೆ ಸ್ಟವ್ ಮೇಲೆ ಒಂದು ದೊಡ್ಡ ಪಾತ್ರೆನೇ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹೆಸರುಬೇಳೆ ಇಷ್ಟನ್ನು ಇಷ್ಟನ್ನು ಹಾಕಿ ಚಟಪಟ ಅನ್ನೋವರೆಗೆ ಇದ್ದು, ಆಮೇಲೆ ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಇದೆರಡನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ ನೀವು, ಇದೇ ಥರ ನಾನು ಪುಳಿಯೋಗರೆನ ಮಾಡ್ಕೊಳ್ಳೋದು ಮನೇಲಿ ಡೈಲಿ. ಅದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ.
ಮೆಣಸಿನ್ಕಾಯ್ದು ಕಲರೆಲ್ಲ ಚೇಂಜ್ ಆಗೋವರೆಗೆ ನೀಟಾಗಿ ಹುರ್ಕೊಂಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ರೋಸ್ಟ್ ಆಗಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೋ ಪುಳಿಯೋಗರೆ ಅಷ್ಟೇ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಚೆನ್ನಾಗಿ ಫುಲ್ಲು ಗೋಲ್ಡಿಶ್ ಕಲರ್ ಬರೋ ತನಕ ನಾನು ಫ್ರೈ ಮಾಡ್ಕೊಳ್ತೀನಿ ಈರುಳ್ಳಿನ. ಈರುಳ್ಳಿ ಗೋಲ್ಡಿಶ್ ಕಲರ್ಗೆ ಫ್ರೈ ಆಗೋ ತನಕ ಸ್ವಲ್ಪ ತುಂಬ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ಅದಾದಮೇಲೆ ನಾನು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ರೋಸ್ಟ್ ಮಾಡ್ಕೊಳ್ತೀನಿ. ರೋಸ್ಟ್ ಆದಮೇಲೆ ಒಂದು ಅದೇ ಅದೇ ಪಾತ್ರೆಗೆ ಇನ್ನೂ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿನೆಲ್ಲ ಸೈಡ್ಗೆ ತಳ್ಕೊಳ್ತೀನಿ. ಗಣೇಶ ಪುಳಿಯೋಗರೆ ಸುಮಾರು ಎಂಟು ಪಾಕೆಟಷ್ಟು ತಗೊಂಡಿದ್ದೆ ನಾನು. ಅದನ್ನು ಸೈಡ್ ಮಾಡ್ಕೊಂಡಿದ್ವಿ ಅಲ್ವಾ ಎಣ್ಣೆ, ಅದರಲ್ಲಿ ಹಾಕಿ ನೀಟಾಗಿ ನಿಧಾನಕ್ಕೆ ಹುರ್ಕೊಳ್ಬೇಕು. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಬೇಕು, ಇಲ್ಲಾಂದರೆ ಸೀದೋಗಿರೋ ಥರ ಸ್ಮೆಲ್ ಬಂದುಬಿಡುತ್ತೆ. ನೀಟಾಗಿ ಹಾಕಿ ಎಲ್ಲ ಪಾಕೆಟ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಪೂರ್ತಿಯಾಗಿ ಇದು ಬೆಂದಿದ ನಂತರ ಒಗ್ಗರಣೆ ಹಾಕಿರೋ ಐಟಮ್ಗೆಲ್ಲ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಟೂ ಟು ಫೋರ್ ಮಿನಿಟ್ಸ್ ಅದನ್ನು ಹಾಗೇ ಬಿಟ್ಬಿಡಬೇಕು. ನೀಟಾಗಿ ಅದು ಮಸಾಲೆ ಎಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಒಳಗಡೆ ಎಲ್ಲ ಹೋಗಿ ಚೆನ್ನಾಗಿ ಇಟ್ಕೊಳ್ಳಿ ಅಂದ್ಬಿಟ್ಟು ಒಂದು ಒಂದು ಫೈವ್ ಮಿನಿಟ್ಸ್ ಫ್ಲೇಮ್ನ ಆಫ್ ಮಾಡಿ ಹಾಗೇ ಬಿಟ್ಬಿಡ್ತೀನಿ ನಾನು. ಅದಾದ ನಂತರ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದರು. ಕೊಡು ನಾನೇ ಪ್ಯಾಕಿಂಗ್ ಮಾಡ್ತೀನಿ ಅಂತ ಹೇಳಿದರು. ಸರಿ ಆಯಿತು ತಗೊಳ್ಳಿ ಅಂತ ಕೊಟ್ಟು ನಾನು ನನ್ನ ಕೆಲಸನ ಮಾಡಲಿಕ್ಕೆ ಹೋದೆ. ಅವ್ರು ನೀಟಾಗಿ ಎಲ್ಲನೂ ಪ್ಯಾಕಿಂಗ್ ಮಾಡಿ ಕಂಪ್ಲೀಟ್ ಮಾಡಿದರು. ನಾನು ರೆಡಿಯಾಗಿ ಬರೋ ಅಷ್ಟರಲ್ಲಿ ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗ್ದಿತ್ತು. ಅದಾದಮೇಲೆ ನಾನು ಕೂಡ ಅವ್ರಿಗೆ ಟಿಫನ್ ಹಾಕ್ಕೊಟ್ಟು ಟಿಫನ್ ತಿನ್ಕೊಂಡು ಚಿನಿಮ ಕೂಡ ರೆಡಿ ಮಾಡಿಕೊಂಡು ಕರ್ಕೊಂಡು ಹೊರಟು. ಮೂರುವರೆ ಕೆ ಜಿ ಅಕ್ಕಿ ಹಾಕ್ಕೊಂಡಿದ್ದೆ ನಾನು. ಥರ್ಟಿ ಪ್ಲಸ್ ಬಾಕ್ಸ್ ಏನೋ ಆಗಿತ್ತು ಅಂದ್ಕೊಳ್ತೀನಿ. ಅದನ್ನ ತಗೊಂಡು ಹೊರಟು. ನನ್ನ ಹಸ್ಬೆಂಡ್ಗೆ ಆಸೆ ಇದ್ದಿದ್ದು ಅಟ್ಲೀಸ್ಟ್ ಹಸ್ದವ್ರಿಗೆ ಅವ್ರ ಕೈಲಾದಷ್ಟು ಅನ್ನನ ಊಟನ ಕೊಡಿಸ್ಬೇಕು ಅನ್ನೋದು ಅವ್ರ ಆಸೆ ಆಗಿತ್ತು. ಅದರಂತೆ ನಾವು ಹೋಗ್ತಾ ಅಲ್ಲಿ ಎಷ್ಟೊಂದು ಜನ ರೋಡ್ ಸೈಡಲ್ಲಿ ಪಾಪ ಎಷ್ಟು ಕಷ್ಟದಿಂದ ಇದ್ದರು ಅಂದರೆ ನೋಡಲಿಕ್ಕೆ ಒಂಥರ ಬೇಜಾರಾಗ್ತಾಯಿತ್ತು ಅವ್ರನ್ನ. ಊಟನ ಕೊಟ್ಟಾದ ನಂತರ ಅವ್ರ ಮುಖದ ಮೇಲೆ ಬಂದ ಸ್ಮೈಲ್ ನೋಡಿ ನಮಗೂ ತುಂಬಾ ಖುಷಿ ಆಯಿತು. ಆ ಮಕ್ಕಳಂತೂ ಕೊಟ್ಟ ತಕ್ಷಣ ಎಷ್ಟು ಕ್ಯೂಟ್ ಕ್ಯೂಟಾಗಿ ನಗ್ತಾಯಿತ್ತು ಅಂದರೆ ಒಂಥರ ಚೆನ್ನಾಗಿ ಅನಿಸ್ತಿತ್ತು ಆ ಮಕ್ಕಳು ಪಾಪ. ಊಟನ ಕೊಟ್ಬಿಟ್ಟು ಅವ್ರ ಕೈಗೆ ವಾಟರ್ ಬಾಟಲ್ಗಳನ್ನ ಕೊಟ್ಟು ಅಲ್ಲಿಂದ ಮುಂದಿನ ಜಾಗಕ್ಕೆ ಹೊರಟು ನಾವು. ಬಾಟಲ್ ಕೊಟ್ಟ ತಕ್ಷಣ ಆ ಪಾಪು ಅಂತೂ ಕ್ಯೂಟ್ ಕ್ಯೂಟಾಗಿ ಶೇಕ್ ಹ್ಯಾಂಡೆ ಕೊಡೋಕ್ಕೆ ಬರ್ತಾಯಿತ್ತು. ತುಂಬ ಖುಷಿ ಆಗ್ತಾಯಿತ್ತು ಆ ಪಾಪನ ನೋಡಿದ್ರೆ ಒಂಥರ.
ವಾಟರ್ ಬಾಟಲೆಲ್ಲ ಕೊಟ್ಟು ಹೊರಡಬೇಕಾದ್ರೆ ಪಕ್ಕದಲ್ಲೇ ನಿಂತಿದ್ರು ಒಬ್ಬರ ಅಜ್ಜಿ. ಅವರು ಕೂಡ ಏನಪ್ಪ ಮಾಡ್ತಿದ್ದೀರಾ ಅಂತ ಕೇಳಿದ್ರು ನಮ್ಮನ್ನು. ಅದೇ ಅಜ್ಜಿ, ಇವತ್ತು ನಮ್ಮದು ಹುಟ್ಟುಹಬ್ಬ ಇತ್ತು, ಹಾಗಾಗಿ ನಮ್ಮ ಕೈಲಾದಷ್ಟು ಸಹಾಯನ ಮಾಡ್ತಾಯಿದ್ದೀವಿ ಅಂದಿದ್ದಕ್ಕೆ ತುಂಬಾ ಕೇಳಿಬಿಟ್ಟು ಖುಷಿಪಟ್ಟರು. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಒಳ್ಳೆ ಬುದ್ಧಿ ನಿಮಗೆ ಅಂತ. Thank you ಅಜ್ಜಿ, ನಿಮ್ಮ ಆಶೀರ್ವಾದ ಅಂತ ಹೇಳಿ ಅಲ್ಲಿಂದ ಹೊರಟೋ. ಅಲ್ಲಿಂದ ಹೊರಟು ತುಂಬ ಜನ ತುಂಬ ಜನ ಸಿಕ್ಕಿದ್ರು ಅಲ್ಲಿ ನಮಗೆ. ಇಷ್ಟು ದಿನ ಅದೇ ರೋಡಲ್ಲಿ ಓಡಾಡ್ತಿದ್ರು ಕೂಡ ನಾವು ನೋಡ್ತಾನೆ ಇರಲಿಲ್ಲ ಅವ್ರನ್ನೆಲ್ಲರೂ. ಆದರೆ ಇವತ್ತು ಅದೇ ಕಾರ್ಯಕ್ಕೋಸ್ಕರ ಹೊರಟಾಗ ಎಷ್ಟು ಜನ ಸಿಕ್ಕಿದ್ರು ಅಂದರೆ ಒಂಥರ ಬೇಜಾರಾಗ್ತಾಯಿತ್ತು, ಇಷ್ಟು ದಿನ ನಾವು ಇವ್ರನ್ನೆಲ್ಲ ನೋಡ್ತಾನೆ ಇರಲಿಲ್ವಾ ಅಂತ. ಅಲ್ಲಿ ಒಬ್ಬ ಪೊಲೀಸ್ ಅಂಕಲ್ ಕೂಡ ನಮ್ಮನ್ನು ನೋಡಿಬಿಟ್ಟು ಕೊಡಪ್ಪ ಅಂತ ಅವ್ರು ಕೂಡ ಇಸ್ಕೊಂಡ್ರು, ಜೊತೆಗೆ ಸೆಲ್ಫಿ ಕೂಡ ತಗೊಂಡ್ರು. ಅವ್ರ ಜೊತೆ ಸೆಲ್ಫಿ ತಗೊಂಡಾದ ನಂತರ ನಮ್ಮ ಕಣ್ಣಿಗೆ ಯಾರೆಲ್ಲ ಕಾಣಿಸ್ತಾರೋ ನಮ್ಮ ಕೈಲಾದಷ್ಟು ಪ್ರಯತ್ನ ಪಟ್ಟು ಅಂಥವ್ರನ್ನ ಹುಡುಕಿ ನಾವು ಊಟದ ಬಾಕ್ಸ್ನ ಅಂಥವ್ರ ಕೈಲಿ ಕೊಡೋಕ್ಕೆ ನಾವು ಕೂಡ ಆದಷ್ಟು ಪ್ರಯತ್ನ ಮಾಡಿ ಕೊಟ್ಟು ಬಂದ್ವಿ. ಹಾಗೆ ರೋಡಲ್ಲಿ ಹೋಗ್ತಾ ಹೋಗ್ತಾ ನಮ್ಗೆ ಯಾರೆಲ್ಲ ಕಾಣಿಸ್ತಾರೋ ಅವ್ರಿಗೆಲ್ಲ ನಾವು ಫುಡ್ಡನ್ನು ಕೊಡ್ತಾ ಬಂದ್ವಿ. ಆಲ್ಮೋಸ್ಟ್ ಆಲ್ ನಮ್ಮದು ಊಟದ ಬಾಕ್ಸ್ಗಳೇನಿತ್ತು ಅದು ಕೂಡ ಖಾಲಿ ಆಗ್ತಾ ಬರ್ತಾಯಿತ್ತು. ನಮಗಂತೂ ತುಂಬಾ ಖುಷಿ ಆಗ್ತಾಯಿತ್ತು ಅದನ್ನು ನೋಡಿ. ಎಷ್ಟೊಂದು ಜನ ಪಾಪ ಊಟ ಇಲ್ಲದೆ ಇದ್ದವ್ರಿಗೆ ಅಟ್ಲೀಸ್ಟ್ ಒಂದು ಟೈಮ್ ಆದರೂ ಊಟ ಕೊಡಿಸೋಷ್ಟು ಭಾಗ್ಯ ನಮಗೆ ಸಿಕ್ತಲ್ಲ ಅಂತ ನಮಗಂತೂ ತುಂಬ ತುಂಬಾ ಖುಷಿ ಆಗ್ತಾಯಿತ್ತು.
ಹಾಗೆ ಕೊಟ್ಟಿದ್ದೆ ನಮ್ಮ ಲಾಸ್ಟ್ ಬಾಕ್ಸ್ ಆಗಿತ್ತು. ಅಲ್ಲಿ ನಾವು ತೊಗೊಂಡೋಗಿದ್ದಷ್ಟು ಊಟದ ಬಾಕ್ಸು ಖಾಲಿ ಆಯಿತು.
ಅವ್ರಿಗೆ ಪಟ್ನಿಲ್ಲ ವಟ್ಟಸ್ಕ ಕೊಟ್ಟಿದ್ದೀವಿ.
ಅಷ್ಟು ಕೆಲಸನ ಮುಗಿಸೋ ಹೊತ್ತಿಗೆ ಸುಮಾರು ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಅಷ್ಟೊತ್ತಲ್ಲಿ ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತ ವಾಪಸ್ ಮನೆಗೆ ಬಂದ್ವಿ. ಮತ್ತು ಸಾಯಂಕಾಲ ರೆಡಿ ಆಗಿಬಿಟ್ಟು ಮತ್ತೆ ಇನ್ನೊಂದು ಸಲ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಮತ್ತೆ ಸಾಯಂಕಾಲ ಹೊರಟ್ವಿ. ಹೋಗಿ ದೇವಸ್ಥಾನಕ್ಕೆ ಪೂಜೆ ಸಾಮಾನು ತಗೊಂಡು ನಿಧಾನಕ್ಕೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುಂತು ನಮಸ್ಕಾರ ಮಾಡಿಕೊಂಡು ಮತ್ತೆ ರಿಟರ್ನ್ ಬರ್ತಾ ಇವರು ನಿನಗೊಂದು ಫೋನ್ ಕೊಡಿಸ್ತೀನಿ ಅಂತ ಹೇಳಿದ್ರು. ನಾನು ಫೋನ್ ತೊಗೊಂಡು ಸುಮಾರು ನಾಲ್ಕೈದು ವರ್ಷ ಆಗಿಬಿಟ್ಟಿತ್ತು. ಹಾಗಾಗಿ ಒಂದು ಹೊಸ ಮೊಬೈಲ್ ತಗೊಳ್ಳೋಣ ಅಂತ ನಾವು ಫಸ್ಟ್ ಹೋಗಿದ್ದು ಪೂರ್ವಿಕಾ ಮೊಬೈಲ್ಸಿಗೆ. ಅಲ್ಲಿ ನನಗೆ ಬೇಕಾಗಿರುವಂಥ ಮೊಬೈಲ್ಸ್ ಯಾವುದೂ ಇರಲಿಲ್ಲ. ನನಗೆ ಅಲ್ಲಿರೋ ಮೊಬೈಲ್ಸ್ ಕೂಡ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾವು ನೆಕ್ಸ್ಟು ಕ್ರೋಮಾಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಕ್ರೋಮಾಗೆ ಹೋಗಿ ರೀಚ್ ಆದ್ವಿ. ಅಲ್ಲಿ ಹಸ್ಬೆಂಡನ್ನೇ ಮಾಡೆಲ್ಸು ಮತ್ತು ಸ್ಟೋರೇಜ್ ಕೆಪಾಸಿಟಿ ಇರುವಂತಹದ್ದು ಯಾವ್ಯಾವುದೆಲ್ಲ ಮೊಬೈಲ್ಸ್ ಇದೆ ಅಂತ ಅಂದ್ಬಿಟ್ಟು ವಿಚಾರಿಸಿ ನೋಡ್ತಾಯಿದ್ರು. ತುಂಬ ಎಲ್ಲ ಕೇಳಿ ನೋಡಿ ಆದಮೇಲೆ ಅವ್ರಿಗೊಂದು ಮೊಬೈಲ್ ಇಷ್ಟ ಆಯಿತು. ಅದನ್ನೇ ತಗೊಳ್ಳೋಣ ಅಂತ ತಗೊಂಡು ಪರ್ಚೇಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ಚಿನಿಮಾ ನನ್ನೇ ನೋಡ್ತಾ ಇದ್ದಾಳೆ, ನನಗೆ ಕೊಡಿಸ್ತಾನೆ ಡ್ಯಾಡಿ, ಏನು ಮಮ್ಮಿಗೆ ಮಾತ್ರ ಕೊಡಿಸ್ಬಿಟ್ಟೈತಲ್ಲ ಅಂತ ಅವಳು ನೋಡೋದು ನೋಡಿ ಸ್ವಲ್ಪ. ಇನ್ನು ಅಲ್ಲಿಂದ ಹೊರಟು ಮನೆಗೆ ಸೇಫಾಗಿ ತಲುಪಿದ್ವಿ. ಅಲ್ಲಿಂದ ಬಂದಮೇಲೆ ನನಗೆ ಕೊಡಿಸಿರುವಂತಹ ಮೊಬೈಲ್ನ ನಾನು ಓಪನ್ ಮಾಡ್ತಾಯಿದ್ದೀನಿ. ನನಗಂತೂ ತುಂಬಾ ಖುಷಿ ಆಯಿತು ಬರ್ಡೇಗೆ ಇವರು ಈ ಥರ ಗಿಫ್ಟ್ ಮಾಡಿದ್ದಕ್ಕೆ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ ಹೀಗೆ ಅಂತ ಕೇಳ್ಕೊಳ್ತೀನಿ. ಈ ಈ ಸೆಲ್ ಫೋನ್ ಡೀಟೇಲ್ ಏನಾದರೂ ಬೇಕಿತ್ತು ಅಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಆಯಿತಾ, ನಾನು ಪಿನ್ ಮಾಡ್ತೀನಿ. Thank you so much ಇಲ್ಲಿವರೆಗೆ ಪೇಷನ್ಸಿಂದ ನನ್ನ ವೀಡಿಯೋನ ನೋಡಿದ್ದಕ್ಕೆ. Thank you all.